Hi friends, welcome to All in One channel. ಮತ್ತೆ ನಿಮಗೆ ಹೊಸ ವಿಡಿಯೋಕ್ಕೊಂದು ಸ್ವಾಗತ. ಇವತ್ತು ಪುತ್ತೂರಿಗೆ ಹೋಗ್ತಾ ಇದ್ದೇನೆ. ಯಾಕಂದರೆ ನಮ್ಮದು ಹೀರೋ ಎಕ್ಸ್ಟ್ರೀಮಿದು ಗಾಡಿದು ಸ್ವಲ್ಪ ಬ್ರೇಕ್ ಡೌನ್ ಆಗಿದೆ. ಅದು ರಿಯರ್ ಬ್ರೇಕ್ ಸ್ವಲ್ಪ ಫ್ಲೂಯಿಡ್ ಕಮ್ಮಿ ಇದೆ, ಅರ್ಧ ಫ್ಲೂಯಿಡ್ ಇದೆ ಅಷ್ಟೇ. ಹಾಗೆ ಅದು ಫ್ಲೂಯಿಡ್ ಹಾಕ್ಬೇಕು ಫಸ್ಟ್, ಆಮೇಲೆ ನೋಡ್ಬೇಕು ಸರಿ ಆಗ್ತದ ಅಂತ. ಇಲ್ಲಾಂದರೆ ಏನಾದ್ರು ಬೇರೆ ಪ್ರಾಬ್ಲಮ್ ಇದೆ ಅಂತ ನೋಡ್ಬೇಕಷ್ಟೇ, ಚೆಕ್ ಮಾಡಿಸ್ಬೇಕಷ್ಟೇ. ಫ್ಲೂಯಿಡ್ ಕಮ್ಮಿ ಆಗಿಬಿಟ್ಟಿದೆ. ಎಲೆಕ್ಷನ್ ಇನ್ನು 2 ದಿವಸ ಇದೆ ಅಷ್ಟೇ. ಇವತ್ತು 24 ತಾರೀಕು, 26ಕ್ಕೆ ಎಲೆಕ್ಷನ್, ವೋಟಿಗೆ ಹೋಗಬೇಕು. ಮತ್ತು 26ಕ್ಕೆ ಎಲ್ಲ ಕಂಪನಿಗೆ ರಜೆ ಕೊಡಬೇಕಂತ ಗೌರ್ಮೆಂಟ್ ರೂಲ್ಸ್ ಇದೆ ಇವಾಗ. ಅಂದರೆ ಎಲ್ಲರೂ ವೋಟ್ ಹಾಕಬೇಕಲ್ಲ, ಎಲ್ಲರೂ ವೋಟ್ ಹಾಕ್ಬೇಕಂತ ಕಂಪ್ನಿಗೆ ಖಡಕ್ ವಾರ್ನಿಂಗ್ ಕೊಟ್ಟವ್ರೆ ಗೌರ್ಮೆಂಟ್ನವರು. ಫುಲ್ ಎಲ್ಲರೂ ರಜೆ ಕೊಡಬೇಕಂತ. ವೋಟ್ is ಒಳ್ಳೆ ಇಂಪಾರ್ಟೆಂಟ್ ಅಲ್ವಾ? ವೋಟ್ ಮಾಡೋದು ಬಹಳ ಮುಖ್ಯ. ನೋಟ ಅಂತೂ ಹಾಕಬಾರ್ದು. ಎರಡು ಪಕ್ಷಗಳಿವೆ, ಕಾಂಗ್ರೆಸ್, BJP. ನಮ್ಮ ಕರ್ನಾಟಕದಲ್ಲಿ ಯಾವುದಾದ್ರೂ ಒಳ್ಳೆ ವ್ಯಕ್ತಿ ಮತ್ತು ಪಾರ್ಟಿಯವರನ್ನು ನೋಡಿ ವೋಟ್ ಹಾಕಬೇಕು. ಮತ್ತು ಅಭಿವೃದ್ಧಿ ಮಾಡಬೇಕು, ನಮ್ಮ ದೇಶವನ್ನು ಅಭಿವೃದ್ಧಿ ಮಾಡಬೇಕು, ನಮ್ಮ ರಾಜ್ಯನ ಅಭಿವೃದ್ಧಿ ಮಾಡಬೇಕು. ಖಾಲಿ ಅವರು ಕಿಸೆ ತುಂಬಿಸ್ಕೊಳ್ಳೋವ್ರಿಗೆ ವೋಟ್ ಹಾಕಬೇಡಿ. ಹಂಗಂತೇಳಿ ನಾನು ವೋಟಿಗೇನು ಇದು ಒತ್ತಾಯಿಸ್ತಿಲ್ಲ. ಹಾಗೆ ಈಗ ಪುತ್ತೂರಿಗೆ ಹೋಗ್ತಾ ಇದ್ದೇನೆ ಫಸ್ಟಿಗೆ, ನೋಡಬೇಕು.
ಇದು ಈ ರೂಟು ನಮ್ಮದು ಸ್ವಲ್ಪ ಲಾಂಗ್ ರೂಟು ಇದು, ಅಂದರೆ 3 ಕಿಲೋಮೀಟ್ರು ಲಾಂಗ್ ಆಗುತ್ತೆ ಪುಣಚಕ್ಕೆ. ಅಂದರೆ ಅಲ್ಲಿ ಪಾಸ್ ಅಂದರೆ ಸ್ವಲ್ಪ ಕಡಿಮೆ ಆಗ್ತದೆ ದೂರ. ಅಲ್ಲಿ 1 ಕಿಲೋಮೀಟ್ರ್ ಅಷ್ಟೇ ಮೈನ್ ರೋಡಿಗೆ, ಇದು 3 ಕಿಲೋಮೀಟ್ರ್ ಸುತ್ತಾಗುತ್ತೆ ಸ್ವಲ್ಪ. ಬಟ್ ಒಳ್ಳೇದಿದೆ ರೋಡು ಇದು. ಅಲ್ಲಿ ಸ್ವಲ್ಪ ಕಾಂಕ್ರೀಟ್ ಸ್ವಲ್ಪ ಸ್ವಲ್ಪ ಮಾಡಿ ಇಟ್ಟಿದ್ದಾರೆ ಪಂಚಾಯತ್ನವರಲ್ಲಿ. ಇಲ್ಲಿ ಒಳ್ಳೆ ಪಂಚಾಯತ್ನವರು ಮಾಡಲಿಕ್ಕೆ ಹೇಳಿದೆ ರೋಡು, ಕಾಂಕ್ರೀಟ್ ಸ್ವಲ್ಪ ಹಾಕ್ಬಿಟ್ಟಿದ್ದಾರೆ. ಡಾಮರ್ ಅಥವಾ ಕಾಂಕ್ರೀಟ್ ರೋಡ್ ಮಾಡಿದ್ರೆ ಬೆಟರ್. ಕಾಂಕ್ರೀಟ್ ರೋಡು ತುಂಬ ಒಳ್ಳೆಯದು, ಯಾಕಂದರೆ ಬೇಗ ಹಾಳಾಗೋದಿಲ್ಲ, ಬಾಳಿಕೆ ಜಾಸ್ತಿ ಬರ್ತದೆ. ಹಾಗೆ ರಿಕ್ಷಾದವರು ಭಾರಿ ಅರ್ಜೆಂಟ್ ಯಾವಾಗಲೂ. ಜೀಪಿನ ಓವರ್ಟೇಕ್ ಮಾಡಿಕೊಂಡು ಹೋಯ್ತು ಒಂದು ರಿಕ್ಷಾ. ಇಲ್ಲೇ ಪುತ್ತೂರಲ್ಲಿ ಸಾಧಾರಣ 8,000 ರಿಕ್ಷಾ ಇರ್ಬೋದು ನನ್ನ ಪ್ರಕಾರ. 8,000 ರಿಕ್ಷಾ ಇದೆ ಅಂತ ಹೇಳ್ತಾರೆ ಪುತ್ತೂರಿನಲ್ಲಿ. ಅಂದ್ರೆ ಟ್ಯಾಕ್ಸಿ ರಿಕ್ಷಾಗಳೇ ಜಾಸ್ತಿ ಇದೆ. ಎಲ್ರಿಗೂ ಬಾಡಿಗೆ ಆಗುತ್ತೆ ಅಂತ ಹೇಳಕ್ಕೂ ಆಗಲ್ಲ, ಬಾಡಿಗೆ ಆಗೋದಿಲ್ಲ ಅಂತಾನೂ ಹೇಳಕ್ಕಾಗಲ್ಲ. ಯಾಕಂದ್ರೆ it's on depend. ನಮ್ಮ DVN Kannada sir ಅವರು ಇದ್ದಾರಲ್ಲ ಮೋಟೋ ವ್ಲಾಗಿಂಗ್ ಯೂಟ್ಯೂಬಲ್ಲಿ, ಅವರು ತುಂಬ ನನಗೆ ಇಂಪ್ರೆಸ್ ಅವರು. ಯಾಕಂದರೆ ಅವ್ರು ನನಗೆ ಒಂದು ಅವರು ಮಾದರಿಯಾಗಿದ್ದಾರೆ ಎಲ್ರಿಗೆ. ನಮ್ಮ ಮಿಡ್ಲ್ ಕ್ಲಾಸ್ ಜನಗಳು ಸೂಪರ್ ಬೈಕ್ ತಗೊಳ್ಬೋದು ಅಂತ ಅವರೇ ಒಂದು ತೋರಿಸ್ಕೊಟ್ಟಿದ್ದಾರೆ. ಯಾಕಂದರೆ ಅವರೇನೋ ದೊಡ್ಡ ದೊಡ್ಡ ಏನೋ ಕಂಪನಿ ಇಲ್ಲ ಅವ್ರದ್ದು, ಅವರು ಸಾಫ್ಟ್ವೇರ್ ಇಂಜಿನಿಯರ್ ಅನಿಸುತ್ತೆ ವರ್ಕಲ್ಲಿ, ITಯಲ್ಲಿ ವರ್ಕ್ ಮಾಡ್ತಾವ್ರೆ, IT ಕಂಪನಿಯಲ್ಲಿ. ನಮ್ಮ ಮಿಡಲ್ ಕ್ಲಾಸ್ ಜನಗಳು ಸೂಪರ್ ಬೈಕ್ ಅಂದರೆ ಕನಸು ಅಂತಾರೆ, ಅದನ್ನು ನಿಜ ಮಾಡ್ಕೋಬೇಕು ಅಷ್ಟೇ. ನಮ್ಮದು ಲ್ಯಾಂಗ್ವೇಜ್ ಆ್ಯಕ್ಚುಲಿ ನಮ್ಮದು ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ನಾವು ಹೀಗೆ ಮಾತಾಡೋದು. ಆ್ಯಕ್ಚುಲಿ ಈಗ ಮಾತಾಡ್ತಾ ಇದ್ದೇನಲ್ಲ ನಾನು, ಈ ರೀತಿನೇ ಮಾಡುದು. ನೀನು ಎಂಥದ್ದು ಮಾರಾಯ, ಎಂತ ಮಾಡ್ತಾಯ. ತುಳು ಲ್ಯಾಂಗ್ವೇಜ್ ಇಲ್ಲಿ ಜಾಸ್ತಿ. ತುಳು ಲ್ಯಾಂಗ್ವೇಜ್ ಒಂದರ ಶಬ್ದ ಸ್ವಲ್ಪ ಶಬ್ದ ಮಾತಾಡ್ತೇನೆ. ನಿಮಗೆ ತುಳು ಫಸ್ಟ್ ಟೈಮ್ ನೀವು ಕೇಳ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ ಹೇಗೆ ವಾಯ್ಸ್ ಮಾತಾಡ್ತಾರೆ ಅವರು. ಜಾಯ್ತಾ ಮಾರ್ರೆ, ಜಾಯ್ತಾ, ಚಾಯ್ ತಿಂಡಿದಾಯ್ತಾ. ನಮ್ಮ ಮಂಗಳೂರು ಸೈಡ್ ಅಂದರೆ ಇನ್ನೂ ತುಳು ಲ್ಯಾಂಗ್ವೇಜ್ ಬೇರೆ ಇದೆ ಆ್ಯಕ್ಚುಲಿ. ಮಂಗಳೂರು ಸೈಡ್ ಅಂದರೆ ಸ್ವಲ್ಪ ಸ್ವಲ್ಪ ಲ್ಯಾಂಗ್ವೇಜ್ ಚೇಂಜಸ್ ಇದೆ ಮಾತಾಡೋದು.
ಇದು ನಂದು ಬೇಗ ಬೋಲ್ಟ್ ಹೆಲ್ಮೆಟ್ ಸ್ವಲ್ಪ ಒಳ್ಳೇದಾಗುತ್ತೆ ಬಿಸಿಲಿಗೆ. ಸಿಲ್ವರ್ ವೈಸರ್ ಇದೆ ಇದರಲ್ಲಿ, silver colour visor. Black visor ಬರುತ್ತೆ, ಅದನ್ನು ಒಳ್ಳೆ ಆಗ್ತದೆ. ಮಾತ್ರ ನೈಟಿಗೆ ಅದು ಒಳ್ಳೇದಲ್ಲ, ನೈಟಿಗೆ ಬ್ಲ್ಯಾಕ್ ವೈಸರ್ ಏನು ಕಾಣಿಸಲ್ಲ ಅಷ್ಟೇ. ಮತ್ತೆ ನಿಮಗೆ ಬ್ಲ್ಯಾಕ್ ವೈಸರು ಇದಕ್ಕೆ ಬಿಸಿಲಿಗೆ ಒಳ್ಳೇದಾಗುತ್ತೆ ಹೋಗ್ಲಿಕ್ಕೆ ರೈಡಿಂಗ್. ರಿಯರ್ ಬ್ರೇಕ್ ತುಂಬಾ ಕಡಿಮೆ ಇದೆ. ಫ್ರಂಟ್ ಬ್ರೇಕ್ ABS ತಾನೇ. ABS ಅಂದ್ರೆ ಸ್ವಲ್ಪ ಬ್ರೇಕ್ ಸ್ಲೋ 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 ಆಗಿ ನಿಂತ್ಕೊಳ್ತೆ ಬೈಕ್. ಅಂದ್ರೆ ರಿಯರ್ ಬ್ರೇಕ್ ಡಿಸ್ಕ್, ಬಟ್ ಇದು ಸ್ಕಿಡ್ ಆಗುತ್ತೆ ಸಡನ್ ಬ್ರೇಕ್ ಮಾಡಿದ್ರೆ. ಸಡನ್ ಬ್ರೇಕ್ ಮಾಡಿದ್ರೆ ಹಿಂದೆ ವೀಲ್ ಲಾಕ್ ಆಗುತ್ತೆ, ಅದು ವೀಲ್. ABS ಇಲ್ಲ ಅಲ್ಲ, ಬಟ್ ABS ಬೇಕು, ಫ್ರಂಟ್ ಒಂದು ಇರಲೇಬೇಕಪ್ಪ ಇವಾಗಿನ ಕಾಲದಲ್ಲಿ. ಅಂದ್ರೆ ಡಿಸ್ಕಲ್ಲಿ ಒಮ್ಮೆ ನನಗೆ ಅನುಭವ ಆಗಿದೆ, ನಾನು ಒಂದ್ಸಲ ಬಿದ್ದೇನೆ, ಕೈ ಎಲ್ಲ ಫುಲ್ ಸ್ಕ್ರಾಚಸ್ ಆಗಿ ಏನಾಗ್ಲಿಲ್ಲ, ದೊಡ್ಡ ದೊಡ್ಡ ಏನಾಗ್ಲಿಲ್ಲ ಪುಣ್ಯದಿಂದ. ಅಂದ್ರೆ ನನಗೆ ಡಿಸ್ಕ್ ಬ್ರೇಕ್ ಅಭ್ಯಾಸನೇ ಇರಲಿಲ್ಲ ಫಸ್ಟ್ ಆಫ್ ಆಲ್. ನಾನು ಆಕ್ಟಿವಾದಲ್ಲೇ ಗಾಡಿ ಆಕ್ಟಿವಾ ಬಿಡ್ತಿದ್ದವನು ಫಸ್ಟಿಗೆ, ಹಾಗಾಗಿ ನನಗೆ ಡಿಸ್ಕ್ ಬ್ರೇಕ್ ಅಭ್ಯಾಸನೇ ಇರಲಿಲ್ಲ ಫಸ್ಟ್. ಎಲೆಕ್ಷನ್ ತುಂಬ ಕ್ಯೂರಿಯಾಸಿಟಿ ಇದೆ, ಯಾವ ಗೌರ್ಮೆಂಟ್ ಬರುತ್ತೆ, ಯಾರು PM ಆಗುತ್ತಾರೆ ಅಂತ ನೋಡ್ಬೇಕು. ನಮ್ಮ ದೇಶನ ಅಭಿವೃದ್ಧಿ ಪಡಿಸೋರು ಬೇಕು ನಮಗೆ. ನಮ್ಮ ದೇಶದಿಂದ ಬಂದ ಇನ್ಕಮನ್ನು ಅವರ ಪರ್ಸನಲ್ ಅಂದರೆ ಅವರ ಸ್ವಂತ ಹಣ ಮಾಡೋರು ಬೇಕಾಗಿಲ್ಲ ನಮಗೆ. ಇನ್ನು ಮಳೆ ಇಲ್ಲ ಈ ಕಡೆ, ಮಳೆ ಭಾರಿ ಕಷ್ಟ. ಬೋರ್ವೆಲ್ ಎಲ್ಲ ನೀರು ಇವಾಗಲೇ ಕಡಿಮೆ ಆಗಿದೆ. ಬೋರ್ವೆಲ್ ನಮಗೆ ಬೋರ್ವೆಲ್ ನೀರಿದೆ, ಬಟ್ ಸ್ವಲ್ಪ ಸ್ಪ್ರಿಂಕ್ಲರ್ ಎಲ್ಲ ಲಾಂಗ್ ಹಾರ್ತಾ ಇಲ್ಲ, ನೀರು ದೂರಕ್ಕೆ ನೀರು ಹಾರ್ತಾ ಇಲ್ಲ ಇವಾಗ. ಅಂದರೆ ಮೊದಲು ಸ್ಪ್ರಿಂಕ್ಲರ್ ಹಾರ್ತಾ ಇತ್ತು ಆ್ಯಕ್ಚುಲಿ, ಇವಾಗ ನೀರು ಕಮ್ಮಿ ಆಗಿದೆ. ಇನ್ನು ಮಳೆ ಬರಬೇಕು, ಇನ್ನು ಮಳೆ ಬರಬೇಕು, ನೀರು ಆಗಬೇಕು. ಮಳೆ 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 ಅನ್ನೋವಾಗ ಅಂದರೆ ಎಲ್ರಿಗೂ ಖುಷಿ, ಕೆಲವ್ರಿಗೆ ಇರಿಟೇಟ್ ಆಗುತ್ತೆ ಮಳೆ ಬಂದರೆ. ಮತ್ತು ಟೂ ವೀಲರಲ್ಲಿ ಹೋಗುವವರಿಗೆ ತುಂಬ ಉಪದ್ರ ಆಗುತ್ತೆ, ಸ್ಕೂಟಿ ಬೈಕ್ನವರಿಗೆ. ಕಾರ್ನವರಿಗೆ ಫುಲ್ ಒಳಗೆ AC ಹಾಕ್ಕೊಂಡು ಫುಲ್ ಬಂದು ಒಳಗೆ ಅಲ್ಲ, ಏನು ತೊಂದರೆ ಇಲ್ಲ. ಸ್ವಲ್ಪ ಸ್ಲೋ ಹೋಗ್ಬೇಕಾಗ್ತದೆ ಅಷ್ಟೇ ಕಾರ್ನವರು, ಬೈಕ್ನವರು ಅಷ್ಟೇ ಸ್ಲೋ ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಬ್ರೇಕಿಂಗ್ ಸ್ವಲ್ಪ ಕಮ್ಮಿ ಇರುತ್ತೆ. ಬ್ರೇಕ್ನ ಒಳಗೆ ನೀರೆಲ್ಲ ಹೋದರೆ, ಡ್ರಮ್ ಬ್ರೇಕ್ ಅಂದರೆ ನೀರು ಒಳಗೆ ಹೋಗಿ ಬ್ರೇಕ್ ಸಿಗೋದಿಲ್ಲ ಅಷ್ಟು. ಹಾಗೆ ಎಲ್ಲ ನೋಡ್ತಾವ್ರೆ, ಯಾವನಪ್ಪ ಇವನು ನಮ್ಮೂರಲ್ಲಿ ಮೋಟೋ ವ್ಲಾಗಿಂಗ್ ಮಾಡ್ತವನೆ ಅಂದರೆ. ಇಲ್ಲಿ ನಮ್ಮೂರಲ್ಲಿ ಯಾರು ಮೋಟೋ ವ್ಲಾಗಿಂಗ್ ಈ ರೀತಿ ಮಾಡೋರಿಲ್ಲ, ಹಂಗೆ ಅವ್ರಿಗೆ ಹೊಸತು ಅನ್ನಿಸ್ತದೆ ಅಷ್ಟೇ. ಬಿಸಿಲಿಗೆ ತುಂಬ ಒಳ್ಳೆ ಆಗ್ತದೆ ಈ ಹೆಲ್ಮೆಟ್. ಇದು ಹೆಲ್ಮೆಟ್ 2000 ಇದೆ MRP rate. ನನಗೆ 1800 ರೂಪಾಯಿಗೆ ಒಂದು ಹೆಲ್ಮೆಟ್ ಸಿಕ್ಕಿದೆ, ಮತ್ತೊಂದು 1620ಕ್ಕೆ ಹೆಲ್ಮೆಟ್ ಸಿಕ್ಕಿದೆ, ಒಂದು ಎರಡು ಸಿಕ್ಕಿದೆ ಆಫರಲ್ಲಿ. ಎರಡು ಹೆಲ್ಮೆಟ್ ಸಿಕ್ಕಿದೆ ನನಗೆ ಆ್ಯಕ್ಚುಲಿ. ರಿಕ್ಷಾದವ್ರು ನೋಡ್ತಾರೆ, ಯಾರಪ್ಪ ಇವನು ಮೊಬೈಲ್ ಹೆಲ್ಮೆಟಲ್ಲಿ ಇಟ್ಬಿಟ್ಟು ಏನು ಮಾಡ್ತಾವನೆ. <laughs> ಫಸ್ಟ್ ಆಫ್ ಆಲ್ ಏನೋ ಮೊಬೈಲ್ ಇಟ್ಕೊಂಡು ಏನು ಮಾಡ್ತಾವನಪ್ಪ ಇವನು ಅಂತ ಅನ್ಕೊಡ್ತಾರೆ. ಬಟ್ ಇದು ಒಳ್ಳೇದಿದೆ, ವಿಡಿಯೋ ಕ್ವಾಲಿಟಿ ಸಾಧಾರಣ ಬರುತ್ತೆ, ಬಟ್ ವಾಯ್ಸ್ ಕ್ಲಿಯರ್ ಇದೆ ಈ ಮೈಕದಲ್ಲಿ. ವಿತ್ ಕೇಬಲೇ ಮೈಕ ತಗೊಂಡಿದ್ದೇನೆ ನಾನು ಅವತ್ತು ಹೇಳಿದ್ದೆಲ್ಲ. ವೈರ್ಲೆಸ್ ಮೈಕ್ ಅಂದರೆ ಅದು ಕರೆಕ್ಟಾಗಿ ನಿಮಗೆ ವಿಡಿಯೋ ರೆಕಾರ್ಡ್ ಆಗಲ್ಲ, ಅಲ್ಲ ವಾಯ್ಸ್ ರೆಕಾರ್ಡ್ ಆಗಲ್ಲ. ಯಾರೋ ನನ್ನನ್ನು ಚೇಸ್ ಮಾಡೋಕೆ ರೆಡಿ ಅವರೇ, ಯಾರು ಗೊತ್ತಿಲ್ಲ ಆ್ಯಕ್ಚುಲಿ. FZ ಅನಿಸುತ್ತೆ ಬೈಕ್, FZ bike ಅದು ಸೂಪರ್ ಇದೆ ಅದು. ವಾವ್, ಇಂಡಿಕೇಟರ್ ಒಂದು ಸೂಪರ್ ಇದೆ, LED indicator. FZ ಅಂತೂ ಭಯಂಕರ ಸ್ಮೂತ್ ಇಂಜಿನ್ ಅದು, smooth engine and braking super ಇದೆ ಅದರಲ್ಲಿ, ಗೇರಿಂಗ್ ಸ್ಮೂತ್ ಇದೆ, ಫುಲ್ ರನ್. ನಂಗಂತೂ ಈ ಬೆಂಡ್ ಮಾಡ್ಕೊಂಡು ಹೋಗೋದು ನೋಡಿದ್ರೆ ಹೆದರಿಕೆ ಆಗುತ್ತೆ. <laughs> ನಂಗೆ ಅದು ಬ್ಯಾಲೆನ್ಸ್ ಇನ್ನೂ ಬಂದಿಲ್ಲ. ಫುಲ್ ಟರ್ನಲ್ಲಿ ಬೆಂಡ್ ಮಾಡ್ಕೊಂಡು ಹೋಯ್ತಾರಲ್ಲ, <laughs> ರಿಯಲ್ ದಮ್ ಅಂದ್ರೆ ಅದೇ ಗುರು.
ಗಾಡಿನ ಬೈಕ್ನ ಬೆಂಡ್ ಮಾಡಿಸ್ಕೊಂಡು ಹೋಗೋದು, ಬ್ಯಾಲೆನ್ಸಿಂಗ್ ಹೈ ಬ್ಯಾಲೆನ್ಸ್ ಇದ್ದವ್ರು ಹೋಗೋದು. ಅದು ಬೈಕಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟು ಬೈಕ್ ಚಚ್ಚಾಕ್ಬಿಡ್ತಾರೆ ಅವರು. ಫುಲ್ ಬೆಂಡ್ ಮಾಡ್ತಾರೆ ಹಿಂಗೆ, ಫುಲ್ ಹಿಂಗೆ. ನಾನೀಗ ಮಾಡ್ದಲ್ಲ ಹಂಗೆ ಬೆಂಡ್ ಮಾಡ್ತಾವ್ರೆ. ಬಟ್ ನನಗೆ ಅದು ರಿಸ್ಕ್ ಅನ್ಸುತ್ತೆ, ಯಾವಾಗಲೂ ಒಳ್ಳೇದಲ್ಲ ಅದು. ಹೈ ಸ್ಪೀಡ್ ಹೋಗ್ಬಾರ್ದು ಅಷ್ಟೇ. ಹೈ ಸ್ಪೀಡಲ್ಲಿ ಹೋದರೆ ಟರ್ನಲ್ಲಿ ಕಾರ್ನರಿಂಗ್ ಫೈಲರ್ ಅಂತ ಹೇಳ್ತಾರೆ, ವಿಡಿಯೋದಲ್ಲೆಲ್ಲ ತೋರಿಸ್ತಾರೆ. ಅದು ವೆರಿ ರಿಸ್ಕಿ, ಯಾಕಂದರೆ ಅದು ಬ್ಯಾಲೆನ್ಸಿಂಗಲ್ಲಿ ಇರೋದು. ಆ್ಯಕ್ಚುಲಿ ಬ್ಯಾಲೆನ್ಸ್ ಒಳ್ಳೆ ಇರೋರಿಗೆ ಏನು ತೊಂದರೆ ಇಲ್ಲ. ಆ್ಯಕ್ಚುಲಿ ಬ್ಯಾಲೆನ್ಸ್ ಸರಿಕಟ್ಟು ಇಲ್ಲದಿದ್ದರೆ ನಾವಲ್ಲಿ ರೋಡ್ ಸೈಡ್ ಬಿದ್ದಿರ್ತೀವಿ ಅಷ್ಟೇ. ಒಂದು ಬುಲೆಟ್ ಬಂದು ಅವನು ಸ್ವಲ್ಪ ಟಕ್ಕರ್ ಕೊಡುವಂತ ನಾನು ಓಡಿಸ್ತಾ ಇವ್ನಿ. ಅವನಿಗೆ 80ಯಲ್ಲಿ ಹೋಯ್ತಾ ಅವನು ಅಂತ ಕಾಣಿಸುತ್ತೆ <laughs> ಬುಲೆಟ್ ಅವನು. ನಾನು 70 ಪ್ಲಸ್ ಇವನಿ, 70 ಸ್ಪೀಡಲ್ಲಿ ಹೋಗ್ತಾ ಇದ್ದೇನೆ ನಾನು. ಬಟ್ ಅವನು ನನ್ನನ್ನು ಹೊಡೆದಾಕೊಂಡು ಓವರ್ಟೇಕ್ ಮಾಡ್ಬಿಟ್ಟ. <laughs> ಏನಂದ್ರೆ ರಾಯಲ್ ಎನ್ಫೀಲ್ಡ್ ವೆರಿ ಕಂಫರ್ಟೇಬಲ್ ಗುರು, ಹೆವಿ ವೆಯ್ಟ್ ಇದೆ ಅದು ಬೈಕ್, ಹಂಗೆ ಬ್ಯಾಲೆನ್ಸೂ ಹಂಗೆ ಇದೆ ಬೈಕ್. ನಿಮಗೆ ನೀವು ಒಂದು ಅಂದ್ಕೊಳ್ಳಿ, ಬೈಕ್ ವೆಯ್ಟ್ ಇದ್ರೆ ಬ್ಯಾಲೆನ್ಸು ಅಷ್ಟೇ ಇರುತ್ತೆ. ಬೈಕ್ ಎಷ್ಟು ವೆಯ್ಟ್ ಇದೆಯೋ ಅಷ್ಟೇ ಬ್ಯಾಲೆನ್ಸ್ ಇದೆ ಅಂದ್ಕೊಳ್ಳಿ. ಬಟ್ ಡೌನಲ್ಲೆಲ್ಲ ಅದನ್ನು ಹಿಂದೆ ಮುಂದೆ ಮಾಡೋದು ಕಷ್ಟ ಆಗ್ಬೋದು. ಬಟ್ ಬೈಕ್ ಒಳ್ಳೆ ಬ್ಯಾಲೆನ್ಸ್ ಇರುತ್ತೆ ಅದು. ಬಟ್ ಓವರ್ಟೇಕ್ ಮಾಡುವಾಗ ಜಾಗ್ರತೆ ಬೇಕಾಗುತ್ತೆ. ಎಷ್ಟು ಜಾಗ್ರತೆ ಇದ್ರೂ ಗೊತ್ತಾಗಲ್ಲ. ಎದುರಿಂದ ವಾಹನ ಬಂದ್ಬಿಟ್ರೆ ಏನು ಮಾಡ್ಲಿಕ್ಕಾಗಲ್ಲ. ಅಂದ್ರೆ ಹಾಗಲ್ಲ, ಒಂದು 70-80 ಸ್ಪೀಡಲ್ಲಿದ್ರೆ ಕಂಟ್ರೋಲ್ ಮಾಡ್ಬೇಕಲ್ಲ ಗುರು ಗಾಡಿನ. ಹೆಂಗ್ ಕಂಟ್ರೋಲ್ ಮಾಡ್ತೀರಾ? ಡಿಸ್ಕ್ ಬ್ರೇಕ್ ಇದ್ರು, ABS ಇದ್ರು, ಏನಿದ್ರು ಬ್ರೇಕ್ ನಿಲ್ಬೇಕಲ್ಲ ಅದು. ಅಷ್ಟು ಸ್ಪೀಡಲ್ಲಿ ಕಂಟ್ರೋಲ್ ಬರ್ಬೇಕಲ್ಲ. ಕಾರ್ ಅಂದ್ರೆ ಹಂಗಲ್ಲ, 4 ಬ್ರೇಕ್ ಇದೆ, 4 ವೀಲ್ ಇದೆ ಕಾರಲ್ಲಿ. ಒಂದು ನನಗೆ ಏನೋ ಖುಷಿ ಅಂದ್ರೆ ಒಳ್ಳೆ ಕಂಫರ್ಟೇಬಲ್ ಆಗುತ್ತೆ ಹೋಗ್ಲಿಕ್ಕೆ. ಬಟ್ ಮಹೇಂದ್ರ XUV 300 ಅವರು 4 ಡಿಸ್ಕ್ ಬ್ರೇಕ್ ಕೊಟ್ಟಿದ್ದಾರೆ ಬೇಸ್ ವೇರಿಯಂಟ್ ಅಲ್ಲಿ. ಮಹೇಂದ್ರ XUV 300 base variant ಅಲ್ಲೇ 4 ಡಿಸ್ಕ್ ಬ್ರೇಕ್ ಕೊಟ್ಟಿದ್ದಾರೆ, ಅದೊಂದು ನನಗೆ ಒಳ್ಳೇದು ಅನ್ಸೋದು. ಬಟ್ ಇವಾಗ ಕಿಯಾ ಸೊನೆಟ್ನವರು ಸನ್ ರೂಫ್ ಕೊಟ್ಬಿಟ್ಟಿದ್ದಾರೆ. ಸನ್ ರೂಫ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಷ್ಟು ಅಗತ್ಯ ಇಲ್ಲ ನಮ್ಮ ಈ ಲೋಕಲ್ ರೋಡಲ್ಲೆಲ್ಲ. ಅದು ಅಷ್ಟು ಧೂಳು ಮತ್ತೆ ತೆಂಗಿನಕಾಯಿ ಮೇಲಿಂದ ಏನಾದರೂ ಮರದಿಂದ ಬಿದ್ದರೆ ಫುಲ್ ಡ್ಯಾಮೇಜ್ ಆಗ್ಬಿಡುತ್ತೆ ಅಷ್ಟೇ ಅವರ. ಬಟ್ ಬ್ರೇಕಿಂಗ್ ಸಿಸ್ಟಮಲ್ಲಿ ಇಂಪ್ರೂವ್ ಮಾಡಿದರೆ ಒಳ್ಳೆಯದು ಯಾವಾಗಲೂ. ಯಾಕಂದರೆ ಅದು ಬ್ರೇಕಲ್ಲಿ ಯಾವಾಗಲೂ ಪ್ರಾಪರ್ ಆಗಿರುತ್ತೆ. ಯಾರೋ ನಮ್ಮ ನೆರೆಕೆರೆ ಅವರು ಮನೆಯವರು ಅಂತ ಅಂದ್ಕೊಂಡೆ, ಬಟ್ ಅವರಲ್ಲ, ಇದು ಇವರು ಬೇರೆ. ಒಂದು ಹಾಸ್ಪಿಟಲಲ್ಲಿ ಒಬ್ಬರು ಜಾಬಲ್ಲಿದ್ದಾರೆ ನಮ್ಮ ಮನೆಯವರು. ಮಳೆ ಬರುವ ಹಾಗೆ ಇದೆ, ಸ್ವಲ್ಪ ಮೋಡ ಇದೆ. ಮಳೆ ಬಂದರೆ ಒಳ್ಳೇದೆ, ಸ್ವಲ್ಪ ತಂಪಾಗುತ್ತೆ. ಬಟ್ ಮಳೆ ಬಂದರೆ ಸಣ್ಣದಲ್ಲ, ದೊಡ್ಡದೇ ಬರಬೇಕು. ಈ ಬಿಸಿಲು ಅಲ್ಲೇ ಫುಲ್ ಹೀಟ್ ಆಗ್ಬಿಟ್ಟಿದೆ. ಫುಲ್ ಮಾಡಿಫೈಡ್ ಮಾಡಿದ್ದಾರೆ. ಈಗ ಒಂದು ಬೈಕ್ ಬಂತು ಪಲ್ಸರ್, ಫುಲ್ ಮಾಡಿಫೈಡ್ ಮಾಡ್ಬಿಡ್ತಾವನೆ. ನಾಯಿ ಮರಿಗಳಿವೆ ರೋಡ್ ಸೈಡ್ ನಾಯಿ ಮರಿ ಎಲ್ಲಿಗಪ್ಪ? ಹೀರೋ ಎಕ್ಸ್ಟ್ರೀಮ್ ಇದೆ ಅಲ್ಲ ಬೈಕು, ಚಚ್ಚಾಗಿ ಕೊಡ್ಬೋದು. ಯಾಕಂದ್ರೆ ಹ್ಯಾಂಡ್ಲಿಂಗ್ ಒಳ್ಳೇದೆ ಈ ಬೈಕಲ್ಲಿ. ಪಲ್ಸರ್ ಮುಂದೆ ಹೋಗಿದ್ದು ಪಲ್ಸರ್ ಬೈಕು. ಪಲ್ಸರ್ ನಮ್ಮ ಹುಡುಗರ ಫೇವ್ರೆಟ್ ಗಾಡಿ ಗುರು. ಪಲ್ಸರ್ ಅಂದ್ರೆ ಪಲ್ಸರ್ ಹವಾ ಮುಂಚೆ. ಅಂದ್ರೆ highly feature and disc braking ಇದು ಎಲ್ಲ ಬೈಕ್ ಇದು ಫಸ್ಟ್ ಅವರೇ ನಮ್ಮ ಇಂಡಿಯಾದಲ್ಲಿ ಕೊಟ್ಟುಬಿಟ್ಟಿದ್ದು ಬಜಾಜ್ನವರೇ. ಆಮೇಲೆ ಮೇಂಟೈನ್ ಬಂದು ಸ್ವಲ್ಪ ಕಡಿಮೆ ಆಗುತ್ತೆ ಮೇಂಟೆನೆನ್ಸ್ ಎಲ್ಲ ಗಾಡಿದು. ಬಟ್ ಬೇರೆ ಗಾಡಿ ಅಂದರೆ ನಿಮಗೆ ಅಷ್ಟೇ ಕಾಸ್ಟ್ಲಿ ಆಗುತ್ತೆ ಮೈಂಟೆನೆನ್ಸ್ ಪಾರ್ಟ್ಸಿಗೆಲ್ಲ. ಈಗ ಡಾಮಿನಾರ್ 400 ಇದೆ ನನ್ನ ಬ್ರದರ್ ಇದು, ಚಚ್ಚ ಹಾಕ್ಬಿಡ್ಬೋದು ಗುರು ಅದು ಬೈಕು. ಏನು ಪರ್ಫಾರ್ಮೆನ್ಸ್ ಗಾಡಿದು, ಪರ್ಫಾರ್ಮೆನ್ಸ್ ಒಂದು ಸೈಕ್ ಆಗಿದೆ ಗುರು ಅದು ಡಾಮಿನಾರ್ 400. ಯಾಕಂದ್ರೆ ಅದು ಡಾಮಿನಾರ್ ಬಂದ್ಬಿಟ್ಟು ನಿಮಗೆ ಒಳ್ಳೆ ಪವರ್ ಇದೆ ಗಾಡಿ. ಲೋ ಬಜೆಟಲ್ಲಿ 400 ccಲಿ ಡಾಮಿನಾರ್ 400 ಒಳ್ಳೇದಿದೆ. ಮತ್ತು ಹ್ಯಾರ್ಲಿ ಡೇವಿಡ್ಸನ್ 440 ಇದೆ, ಅದು ಮೊನ್ನೆ ನಾನು ಚೆಕ್ ಮಾಡಿದೆ ಫೋನ್ ಮಾಡಿ, 3,30,000 ಬೇಸ್ ವೇರಿಯಂಟಿಗೆ. ಟಾಪ್ ಮಾಡೆಲ್ದು ಅವರು ರೇಟ್ ಹೇಳಿದ್ದು ಅನಿಸುತ್ತೆ 3,80,000 ಅಂತೆ ಹ್ಯಾರ್ಲಿ ಡೇವಿಡ್ಸನ್. ಮತ್ತು ರಾಯಲ್ ಎನ್ಫೀಲ್ಡ್ನವ್ರದ್ದು ಹಿಮಾಲಯನ್ ಇದೆ 450, 400 cc ಸೆಟ್ಮೆಂಟಲ್ಲಿ ಬೈಕ್ ಅದು. ಅದು ಬಿಟ್ಟರೆ ಕಾಂಟಿನೆಂಟಲ್ GT ಇದೆ, ಮತ್ತು ಮೆಟಿಯೋರ್ 650 ಇದೆ, ಶೂಟ್ ಗನ್ ಅಂತ ಇದೆ ಹೊಸತು ಲಾಂಚ್ ಆಗಿದ್ದು ರಾಯಲ್ ಎನ್ಫೀಲ್ಡ್ನವ್ರದ್ದು.
ರಾಯಲ್ ಎನ್ಫೀಲ್ಡ್ನವ್ರದ್ದು 650, ಅದು ಹವಾ ಅದರದ್ದು. ಅದು ಇನ್ನೊಂದು ಇದೆ ಅಲ್ಲ ಕಾಂಟಿನೆಂಟಲ್ GT, ನನಗೆ ಅದರ ಸಿಲ್ವರ್ ಕಲರ್ದು ಒಂದು ಟ್ಯಾಂಕ್ ಸೂಪರ್ ಇದೆ, ಅದು ಫುಲ್ ಲುಕ್ ಅಂತೂ ಮಸ್ತಾಗಿದೆ ಗುರು. ಅದು ಕಾಂಟಿನೆಂಟಲ್ GT silver colour ತಗೊಳ್ಬೇಕು ಅದರಲ್ಲಿ. ಬಟ್ ಅದನ್ನು ವೆಯ್ಟ್ ಹೆವಿ ಇದೆ ಅದು ಬೈಕ್, ಅದನ್ನು ಅಷ್ಟು ಸುಲಭದಲ್ಲಿ ಹ್ಯಾಂಡ್ಲಿಂಗ್ ಮಾಡೋಕ್ಕಾಗಲ್ಲ, ಆಗ್ಲಿಕ್ಕಿಲ್ಲ ಅದು. ಬಟ್ ಹೋಗ್ಲಿಕ್ಕೆ ಒಳ್ಳೇದಾದೀತು ನಮಗೆ. Royal Enfield Classic, Royal Enfield Bullet ಅಥವಾ ರಾಯಲ್ ಎನ್ಫೀಲ್ಡ್ ಮೆಟ್ಯೂರ್ ಹಂಟರ್ ಎಲ್ಲ ಇದೆ. 4 ನಮೂನೆ ಇದೆ 350 ccನಾಗ. ಅದರಲ್ಲಿ ನಮ್ಮದು ಇದಿದೆ ಅಲ್ಲ ಹಂಟರ್ ಸ್ವಲ್ಪ ಕಾಸ್ಟ್ ಕಡಿಮೆ ಆಗುತ್ತೆ, ರೇಟ್ ಕಡಿಮೆ ಇದೆ ಹಂಟರಿಗೆ. ಹಂಟರ್ ತಗೊಳ್ಬೇಕು. ಹಾರ್ನ್ ಸ್ವಲ್ಪ ನಾನು ಜಾಸ್ತಿನೇ ಹಾಕೋದು ರೈಡ್ ಮಾಡುವಾಗ, ಯಾಕಂದರೆ ರಾಂಗ್ ಸೈಡ್ ಯಾವಾಗ ಯಾರೋ ಯಾವಾಗ ಎನಿ ಟೈಮ್ ಬರ್ಬೋದು ರಾಂಗ್ ಸೈಡ್. ಹಂಗೆ ನಾವು ಹಾರ್ನ್ ಹಾಕ್ತಾ ಹೋಗ್ತಾ ಇದ್ರೆ ಸ್ವಲ್ಪ ಸೇಫು, ಯಾಕಂದರೆ ಅವರಿಗೆ ಗೊತ್ತಾಗುತ್ತೆ ವೆಹಿಕಲ್ ಬರ್ತಾ ಇದೆ ಅಂತ. ಮತ್ತು ನಾನು ಇದಕ್ಕೆ ರೂಟ್ಸ್ ಇದು ಹಾರ್ನ್ ಹಾಕಿದ್ದೇನೆ ಹೀರೋ ಎಕ್ಸ್ಟ್ರೀಮಿಗೆ, ಅಂದರೆ 1250 ಅಮೌಂಟ್ ಆಗಿದೆ ಎಲ್ಲ ಆಗುವಾಗ. ಕನೆಕ್ಷನ್, ಪಾರ್ಟ್ಸ್ ರೇಟ್, ಹಾರ್ನ್ ಇದು ಟೋಟಲು 1250 ರೂಪಾಯಿ ಆಗಿದೆ. ಹಾರ್ನ್ ಒಳ್ಳೇದಿದೆ. ಕಾರಿದು ಸ್ಮಾಲ್ ಕಾರಿಗೆಲ್ಲ ಇದೇ ಹಾಕ್ತಾರೆ. ಅಂಬಾಸೆಡರ್ಗೆ ಬಂದು ಅಂಬಾಸೆಡರ್ ಕಾರ್ ಇದೆ ಅಲ್ಲ ಓಲ್ಡು, ಅದಕ್ಕೆ ಈ ರೋಡ್ಸೇ ಹಾರ್ನ್ ಹಾಕ್ತಾರೆ ಹೆಚ್ಚಾಗಿ. ಮತ್ತೆ ಓಲ್ಡ್ ಜೀಪಿಗೆಲ್ಲ ಇದೇ ಹಾರ್ನ್ ಇರೋದು. ಬಟ್ ನಾನು ಯಾವಾಗ ಪುತ್ತೂರು ಹೋಗ್ತಾ ಇರುವಾಗ ವಿಡಿಯೋ ಮಾಡೋದಲ್ಲ, ತುಂಬ ಲಾಂಗ್ ಆಗುತ್ತೆ, ಅರ್ಧ ಗಂಟೆ ವಿಡಿಯೋ ಆಗುತ್ತೆ ಇದು. ಬಟ್ ವಿಡಿಯೋ ಲಾಂಗ್ ಆದರೆ ತೊಂದರೆ ಇಲ್ಲ, ಬಟ್ ಸ್ಟೋರೇಜ್ ತುಂಬ ಕಷ್ಟ ಆಗುತ್ತೆ. 4 GB 5 GB ಆಗುತ್ತೆ ಮೆಮೊರಿ ಕಾರ್ಡಲ್ಲಿ. ನಾನು ಇವಾಗ ಮೆಮೊರಿ ಕಾರ್ಡ್ ಬೇರೆ ಹಾಕ್ತೇನೆ ಮೊಬೈಲಲ್ಲಿ, 128 ಇದು. ಇನ್ನು ಒಂದು ಮೆಮೊರಿ ಕಾರ್ಡು ಏನೋ ಹ್ಯಾಂಗ್ ಆಗುತ್ತೆ ಮೆಮೊರಿ ಕಾರ್ಡ್ ಹಾಕಿದ ಕೂಡಲೇ, ಅದನ್ನು ಚೆಕ್ ಮಾಡಿಸ್ಬೇಕಿನ್ನು. ಅಂದರೆ ಅದು ಏನೋ ವೈರಸ್ ಬಂದುಬಿಟ್ಟಿದೆ ಅಂತ ಅನಿಸುತ್ತೆ. ಹಾಗೆ ಇದು ಇನ್ನೊಂದು ಬಸ್ಸು ನಮ್ಮ ಕಡೆ ಊರಿದು, ಅದು ಪಾಣಾಜೆ ಅಂತ ಇದೆ ನಮ್ಮ ಕಡೆ, ದೇವಸ್ಯ ರೂಟು ಅದು ಬಸ್ ಅದು ಆ್ಯಕ್ಚುಲಿ.
ಶಟರ್ ಬಾಕ್ಸ್ ಅಂತ ಇದೆ ಮಂಗಳೂರಲ್ಲಿ, ನಮ್ಮ ಊರಿನವರು ಅವರೊಬ್ಬರು ಮೋಟೋ ಬ್ಲಾಗಿಂಗ್ ಮಾಡ್ತಾರೆ, ಶಟರ್ ಬಾಕ್ಸ್ ಫಿಲ್ಮ್ಸ್ ಅಂತ ಯೂಟ್ಯೂಬಲ್ಲಿ. ಅವರು ಅದು ಒಳ್ಳೇದಾಗುತ್ತೆ, ಒಳ್ಳೆ ಕಾಮಿಡಿಯಾಗಿ ಅವರು ವೀಡಿಯೋ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಅವರು ಫಿಲ್ಮ್ ತುಳು ಸಿನಿಮಾದಲ್ಲಿ ಏನೋ ಅವರು ವರ್ಕ್ ಮಾಡ್ತಾರೆ. ಈಗ ಸದ್ಯಕ್ಕೆ ತುಳು ಫಿಲ್ಮ್ ಯಾವುದು ಬಂದಿಲ್ಲ. ತುಳು ಫಿಲ್ಮ್ ಬಂದರೆ ನೋಡ್ಬೇಕು ಥಿಯೇಟ್ರಿಗೆ ಹೋಗಿ, ಸಖತ್ತಾಗಿ ಕಾಮಿಡಿ ಇರುತ್ತೆ ಗುರು ಅದು. ನಾವು ಹಣ ಕೊಟ್ಟದಕ್ಕೆ ನಮಗೆ ಖುಷಿ ಆಗ್ಬೇಕಲ್ಲ ಮೂವಿ ನೋಡಿ. ಖುಷಿ ಇಲ್ಲ ಅಂದರೆ ಏನಿದೆ, 150, 180, 200 ರೂಪಾಯಿ ಫಿಲ್ಮಿಗೆ ಕೊಟ್ಟು ಥಿಯೇಟ್ರ್ನಲ್ಲಿ ನಮಗೆ ಖುಷಿ ಇಲ್ಲ ಅಂದರೆ ಏನು ಪ್ರಯೋಜನ ಹೇಳಿ. ಇವಾಗ ಇಲ್ಲೇ ನಾನು ಮುಂಚೆ ವರ್ಕ್ ಮಾಡ್ತಿದ್ದೆ ಮುಳಿಯ ಜ್ಯುವೆಲರಿ, ಅಲ್ಲೇ ಒಂದು ಕ್ಯಾಂಟೀನ್ ಇದೆ, ದುರ್ಗಾ ಕ್ಯಾಂಟೀನ್ ಅಂತ ಇದೆ ಅಲ್ಲಿ. ಅಲ್ಲೇ ನಾನು ಕಾಫಿ ಕೊಡ್ಬೇಕು ಇವಾಗೊಂದು. ಕ್ಯಾಂಟೀನ್ ಒಳ್ಳೇದಿದೆ, ಪಲಾವು, ಬನ್ಸು, ಸೇಮ್ಗೆ, ಇಡ್ಲಿ, ಹೆಸರು ಕಾಳು ಬೇಯಿಸಿದ್ದು, ಈ ರೀತಿ ಇರುತ್ತೆ ಫುಡ್ ಮಾರ್ನಿಂಗ್. ಮತ್ತು ಜ್ಯೂಸಲ್ಲಿ ಪಿಸ್ತಾ, ಬಟರ್ ಸ್ಕಾಚು ಎಲ್ಲ ಇದೆ ಕಡಿಮೆ ರೇಟಲ್ಲಿ. ಕಡಿಮೆ ರೇಟಲ್ಲಿ ಒಳ್ಳೇದಿದೆ ಇದು. ಕಡಿಮೆ ರೇಟಲ್ಲಿ ಹೋಟ್ಲಲ್ಲ ಅದು ಆ್ಯಕ್ಚುಲಿ ಕ್ಯಾಂಟೀನ್, ಮಿನಿ ಕ್ಯಾಂಟೀನ್ ಅದು. ಆಯಿತು, ಪುತ್ತೂರು ರೀಚ್ ಆದೆ. ಇದು ಕೋರ್ಟ್ ರೋಡ್ ಅಂತ. ಇಲ್ಲಿ ಎಲ್ಲರೂ ವಾಕಿಂಗ್ ಮಾಡ್ತಾ ಇರ್ತಾರೆ. ಅಂದರೆ ವಾಕಿಂಗ್ ಅಂದರೆ ಆ್ಯಕ್ಚುಲಿ ಅವರ ಅವರ ಡ್ಯೂಟಿಗೆ ಹೋಗ್ತಾ ಇರ್ತಾರೆ. ತುಂಬ ಇಲ್ಲಿ ಜನ ನಡ್ಕೊಂಡು ಹೋಗೋ ರೋಡ್ ಇದುವೇ ಅಂತ ಹೇಳ್ಬೋದು ನಮ್ಮ ಪುತ್ತೂರಲ್ಲಿ. ನಮ್ಮದು ದುರ್ಗಾ ಕ್ಯಾಂಟೀನ್ ಬಂತು ಇಲ್ಲಿ ನೋಡಿ.